ರಾಜ್ಯದಲ್ಲಿ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಬೇಕು, ತರಗತಿವಾರು ಶಿಕ್ಷಕರನ್ನ ನೇಮಿಸಬೇಕು, ಶಿಕ್ಷಣದ ಗುಣಮಟ್ಟ ಸುಧಾರಣೆ ಮಾಡಬೇಕು, ಅಗತ್ಯ ಮೂಲ ಸೌಕರ್ಯಗಳನ್ನು ಶಾಲೆಗಳಿಗೆ ಒದಗಿಸಬೇಕು ಎಂದು ಒತ್ತಾಯಿಸಿ ಸರ್ಕಾರಿ ಶಾಲೆ ಅಭಿವೃದ್ಧಿ ವೇದಿಕೆಯಿಂದ ಶಿವಮೊಗ್ಗದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಎರಡು ತಿಂಗಳ ಒಳಗೆ ಶಾಲೆ ಸುಧಾರಣೆಗೆ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ಗ್ರಂಥಾಲಯದ ವ್ಯವಸ್ಥೆ ಆಗಲೇಬೇಕು, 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 ಆಗಲೇಬೇಕು. ಅತಿ ಶೀಘ್ರವಾಗಿ ಆಗಲೇಬೇಕು, ಆಗಲೇಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಶಿಕ್ಷಕರ ನೇಮಕಾತಿ ಆಗಲೇಬೇಕು, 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 ಆಗಲೇಬೇಕು. ಗುಣಮಟ್ಟದ ಶಿಕ್ಷಣ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಿ ಶಾಲೆಗಳಿಗೆ ಗುಣಮಟ್ಟದ ಶಿಕ್ಷಣ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಒಳ್ಳೆಯ ನೀರು ಬೇಕೇ ಬೇಕು, ವ್ಯವಸ್ಥೆ ಆಗಲೇಬೇಕು, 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 ಆಗಲೇಬೇಕು. ಗ್ರಂಥಾಲಯದ ವ್ಯವಸ್ಥೆ ಬೇಕು. ಶಿಕ್ಷಕರ ನೇಮಕಾತಿ ಆಗಲೇಬೇಕು, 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 ಆಗಲೇಬೇಕು. ಗ್ರಂಥಾಲಯದ ವ್ಯವಸ್ಥೆ ಆಗಲೇಬೇಕು, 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 ಆಗಲೇಬೇಕು. ವಿದ್ಯಾರ್ಥಿ ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ಒಳ್ಳೆಯ ಶಿಕ್ಷಣ ವ್ಯವಸ್ಥೆ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಕರ್ನಾಟಕದಲ್ಲಿ ಅನೇಕ ಸರ್ಕಾರಿ ಶಾಲೆಗಳು ಮುಚ್ಚಲ್ಪಟ್ಟಿವೆ. ಈಗ ಈಗ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಬೇಕು ಸರ್ಕಾರ. ಆನಂತರ ಸರ್ಕಾರ ಶಾಲೆಯಲ್ಲಿ ವಿಷಯವಾರು ತರಗತಿವಾರು ಶಿಕ್ಷಕರ ಶಿಕ್ಷಕ ಶಿಕ್ಷಕರ ನೇಮಕ ಮಾಡಿಕೊಳ್ಬೇಕು. ಎರಡನೇ ಬೇಡಿಕೆ. ಮೂರನೇದು ಗುಣಮಟ್ಟದ ಶಿಕ್ಷಣ. ಗುಣಮಟ್ಟ ಶಿಕ್ಷಣ ಅಂತ ಹೇಳಿದ್ರೆ ಈಗ ಮಕ್ಕಳಿಗೆ ಸರ ಸರಿಯಾದ ಸೌಲಭ್ಯಗಳು ಸಿಗ್ತಾ ಇಲ್ಲ. ಮತ್ತು ಆನಂತರ ಮಹಿಳೆಯರಿಗೆ ಶೌಚಾಲಯಗಳು ಇರೋಂಗಿಲ್ಲ. ಇದು ನಮ್ಮ ನಮ್ಮ ರಾಜ್ಯದ ಪರಿಸ್ಥಿತಿ. ಆದರೆ ಅಂತ ಹೇಳಿದ್ರೆ ಮೂಲ ಸೌ ಸೌಕರ್ಯಗಳಂತ ಹೇಳಿದ್ರೆ ಕೊಠಡಿಗಳು ಮತ್ತು ಬೆಂಚುಗಳು ಮತ್ತು ಫ್ಯಾನು, ಕರೆಂಟು, ಕುಡಿಯುವ ನೀರು ಮತ್ತು ಮಕ್ಕಳಿಗೆ ಕಲಿಯುವಂಥ ಒಂದು ವಿಷಯ ಇದು ಗ್ರಂಥಾಲಯ ವಿದ್ಯಾರ್ಥಿಗೆ ಮತ್ತು ಪಿ ಯು ಸಿ ಆ ಡಿಗ್ರಿ ಕಲಿಯುವಂಥ ಹುಡುಗರಿಗೆ ಗ್ರಂಥಾಲಯಗಳ ಸೌಲಭ್ಯ ಸಿಗ ಸಿಗಬೇಕು. ಮತ್ತು ಎಮ್ ಸಿ ಆಡುವಂಥ ತರಗತಿ ವಾರ ಮೆಚುರಿಟಿ ಬಂದಿರ್ತ ಆ ಲೇಡೀಸ್ ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ಪ್ಯಾಡ್ಗಳು ಪ್ರತಿ ತಿಂಗಳು ಕೊಡಬೇಕಾಗ್ತದೆ, ಅವ್ರು ಕೊಡಬೇಕಂತೇಳಿ ಒಂದು ಬೇಡಿಕೆ ಇದೆ. ಮತ್ತು ಪ್ರತಿ ಶಾಲೆಗೆ ಒಬ್ಬರು ಪರಿಚಾರಕರಂತ ಅದರ ಅದು ಮೇಲ್ವಿಚಾರಕರ ಒಂದು ಸಮಿತಿ ರಚನೆ ಮಾಡಿ ಪ್ರತಿ ತಿಂಗಳು ಮತ್ತು ಅದು ಒಂದು ವಿಚಾರಣೆ ಸಮಿತಿ ಮಾಡಿ ಸರ್ಕಾರಿ ಶಾಲೆಗಳೇ ಸ್ವಲ್ಪ ಅದೇನು ಆ ಸಮಸ್ಯೆಗಳನ್ನು ಗುರುತಿಸಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ಒಂದು ರಚನೆ ಮಾಡಬೇಕಾಗ್ತದೆ. ಮತ್ತು ಇನ್ನು ನೀವು ಇನ್ನೊಂದು ಹೇಳಿದ್ರೆ ಹಲವು ಬಾರಿ ನಾವು ಸರ್ಕಾರದಲ್ಲಿ ಹೋರಾಟಗಳು ಮಾಡಿದ್ದೀವಿ, ಮತ್ತು ಪ್ರತಿಭಟನೆಗಳು, ಮುಖ್ಯಮಂತ್ರಿ ಭೇಟಿ ಮಾಡಿದ್ದೀವಿ, ಶಿಕ್ಷಣ ಮಂತ್ರಿ ಭೇಟಿ ಮಾಡಿ, ಸಚಿವರು ಭೇಟಿ ಮಾಡಿದ್ದೀವಿ, ಪ್ರಧಾನಮಂತ್ರಿ ಪತ್ರ ವ್ಯವಹಾರ ಮಾಡಿದ್ದೀವಿ. ಆದರೂ ಕೂಡ ಯಾವುದೇ ಇನ್ನೂ ನಮ್ಮ ರಾಜ್ಯದಲ್ಲಿ ಇನ್ನೂ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಅಭಿವೃದ್ಧಿ ಆಗಬೇಕಾಗಿದೆ ಶಿಕ್ಷಣ ಮಟ್ಟದಲ್ಲಿ ಆಗಲಿ ಎಂಬುದಾಗಿ ಇವತ್ತು ನಾವು ಶಿವಮೊಗ್ಗ ಜಿಲ್ಲೆಯಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಈ ಎಲ್ಲ ಬಂದಿರ್ತಕ್ಕಂಥ ಮಹಿಳೆಯರು ಎಲ್ಲ ಕಾರ್ಮಿಕರಿದ್ದೀವಿ. ನಾವು ಯಾರು ಸರ್ಕಾರ ನೌಕರಿ ಮಾಡಲ್ಲ, ಆದರೂ ಕೂಡ ನಮ್ಮ ಸರ್ಕಾರದ ಆ ಪರಿಸ್ಥಿತಿಗಳು ಗೊತ್ತಿದ್ದೆವು ನಮಗೆ ಆಗ್ತಾ ಆಗಲ್ಲ ಅಂತೇಳಿ ಸರ್ಕಾರ, ಯಾಕಂದ್ರೆ ನಾವು ಬಡವರಿದ್ದೀವಿ, ನಮಗೆ ಪ್ರೈವೇಟು ಯಾಕಂತ ಹೇಳಿದ್ರೆ ಸರ್ಕಾರಿ ಶಾಲೆಗಳ ಬಿಟ್ಟು ನಾವು ಬಡವರು ಪ್ರೈವೇಟ್ ನಮ್ಮಿಂದ ಹಚ್ಚಕ್ಕಾಗಲ್ಲ. ಪ್ರೈವೇಟ್ ಅಂತೇಳಿ ಶಿಕ್ಷಣ ಖಾಸೀಕರಣ ಆಗ ಆಲ್ರೆಡಿ ಆಗಿದೆ. ಈಗ ರೊಕ್ಕ ಇದ್ದವರು ಶಿಕ್ಷಣ ಕಲಿಸಬೇಕು, ರೊಕ್ಕ ಇಲ್ಲದವ್ರು ಸರ್ಕಾರಿ ಶಾಲೆ ಹಾಕ್ತೀವಿ. ನಾವು ನಿಜವಾದ ಬಡವರಾಗಿದ್ದೀವಿ, ಆಗೋದಕ್ಕೋಸ್ಕರ ಇವತ್ತು ಬಂದಿದ್ದೀವಿ. ಇನ್ನೂ ಸರ್ಕಾರಿ ಶಾಲೆ ಇಂಪ್ರೂವ್ಮೆಂಟ್ ಅಂತ ಹೇಳಿದ್ರೆ ನಮಗೆ ನಮ್ಮ ಮಕ್ಕಳು ಕೂಡ ಯೋಗ್ಯವಾದ ಒಂದು ಶಿಕ್ಷಣ ಕಲಿತಾರೆ, ಗುಣಮಟ್ಟ ಶಿಕ್ಷಣ ಕಲಿಯಕ್ಕೆ ನಮಗೆ ಆದ್ಯತೆ ಆಗ್ತತಿ. ಇಷ್ಟು ಹೇಳಲಿಕ್ಕೆ ಇವತ್ತು ನಾವು ಹಲವಾರು ಶಿವಮೊಗ್ಗ ಜಿಲ್ಲೆಯಿಂದ ಶಿಕಾರಿಪುರ ಮತ್ತು ಸೊರಬದಿಂದ ಎಲ್ಲ ಕಾರ್ಮಿಕರು ಸೇರಿ ಇವತ್ತು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಸರ್ಕಾರದಿಂದ ಎಚ್ಚೆತ್ತುಕೊಳ್ಳು, ಆ ಸರಿಯಾದ ಅತಿ ಶೀಘ್ರವಾಗಿ ಇದಕ್ಕೆ ಉತ್ತರ ಕೊಡಬೇಕು. ಮೂರು ತಿಂಗಳ ಗಡುವು ರಾಜ್ಯಾದ್ಯಂತ ಕೊಟ್ಟಿದ್ದೀವಿ. ಮೂರು ತಿಂಗಳ ನಂತರ ಇನ್ನೂ ನಾವು ಇನ್ನು ಸಣ್ಣ ಮಕ್ಕಳು ಕರ್ಕೊಂಬಂದು ಮತ್ತು ಇದಕ್ಕೊಂದು ವಿದ್ಯಾರ್ಥಿಗಳನ್ನು ಕೂಡ ಕೈ ಜೋಡಿಸೋ ಒಂದು ನಿಟ್ಟಿನಲ್ಲಿ ನಾವು ಇದ್ದೀವಿ. ಇನ್ನು ದೊಡ್ಡ ಒಂದು ಹೋರಾಟವನ್ನು ಹಮ್ಮಿಕೊಳ್ಳಿಕ್ಕೆ ಮುಂದಿನ ನಮ್ಮದು ನಿಲುವೇನಂತ ಹೇಳಿದ್ರೆ ಮೂರು ತಿಂಗಳಿಗೆ ಯಾವ ಸರ್ಕಾರ ಡೆವಲಪ್ಮೆಂಟ್ ಶಾಲೆಗಳಲ್ಲಿ ಆಗಲಿಲ್ಲ ಅಂತ.